ನೋಡಿದ ನಾಲ್ಕು ಕೊಡ ನೀರು ತೆಗೆದು ದನಕ್ಕೆ ಬಡ್ದಂಗೆ ಬಿಡುದು ನೀರು ಸುರಿಬಿಟ್ಟ ನನಗೆ. ನಾನು ಹುಚ್ಚಾಗ್ಬಿಟ್ಟೆ. ಯಾಕವನ್ನ ಯಾಕೆ ನನಗೆ ಹೊಡೆದ್ರಿ? ಏ ಅವ ಅವ ಲಿಂಗಾಯತರ ಅವನು ಅಂದ್ಬಿಟ್ಟ ನನಗೆ. ಸರ್, ಹೇಗೆ ಆಗ್ಬಾರ್ದು ನನಗೆ? ನನ್ನ ಚಿಕ್ಕ ವಯಸ್ಸಿನಲ್ಲಿ ಲಿಂಗಾಯತರನ್ನ ನಾವು ಯಾರೂ ಮುಟ್ಟಿಸ್ಕೋತಿದ್ದಿಲ್ಲ. ಇದು ವಾಸ್ತವ ಸತ್ಯ. ನನ್ನ ಬುಕ್ಸನ್ನೆಲ್ಲ ಬರೆದಿದ್ದೀನಿ. ನಾನು ಹೇಳಿದ್ರೆ ನಿಮ್ಮ ದಮ್ ಇದ್ರೆ ನನ್ನ ಕೋರ್ಟ್ಗೆ ಹಾಕ್ರಿ ಅಂತ ಹೇಳ್ತೇನೆ. ನೀವೆಲ್ಲರೂ ಹದಿನೆಂಟುನೂರ ಮೂವತ್ತೊಂದರ ಪೂರ್ವದಲ್ಲಿ ನೀವೆಲ್ಲರೂ ಶೂದ್ರರು ಅಥವಾ ದಲಿತರು ಅಥವಾ ಎಸ್ ಸಿಗಳು. ಹೋರಾಟದಲ್ಲಿ ಒಬ್ಬರು ಬರ್ತಾರ ಬ್ರಾಹ್ಮಣರು, ಯಾರು ಇರ್ತಾರೆ ನೋಡ್ರಿ ನೋಡೋಣ. ಯಾಕ್ರೆ ನಿಮಗೆ ತಿಳಿಯುದಿಲ್ಲ? ನಿಮಗೆ ಹೋರಾಟಕ್ಕೆ ಹಚ್ಚೋದು, ಅವನು ಸೇಫ್ ಆಗಿರೋದು. ಹೇಳ್ರಿ, ಇವತ್ತು ಒಬ್ಬರು ಈ ಜಗಳಾಟದಲ್ಲಿ ಹೊಡೆದಾಟನಲ್ಲಿ ಒಬ್ಬ ಬ್ರಾಹ್ಮಣ ಲೀಡರ್ ಮಕ್ಕಳದಾರೇನ್ರಿ? ಹಿಂದೂ ಅಂದರೆ ಕೇವಲ ಬ್ರಾಹ್ಮಣರು ಮಾತ್ರ ಹಿಂದೂಗಳು, ಉಳಿದವರೆಲ್ಲರೂ ಕೂಡ ನಾವು ಏನಿದ್ರಿ ಹಾಲುಮತ ಧರ್ಮದವರು. ನಮ್ಮದೇ ಆದ ಧರ್ಮ ಇದೆ. ಅದನ್ನು ಬಿಟ್ಟುಕೊಂಡು ನೀವು ಯಾವನವನು ಹೇಳಿದ್ರೆ ನಾನು ಹಿಂದೂ ರೀ, ನಾನು ಹಿಂದೂ ರೀ, ಎಲ್ಲಿ ಎಲ್ಲಿ ಯಾವ ಹಿಂದೂ ರೀ, ಯಾವ ಹಿಂದೂ? ಅವ ಬ್ರಾಹ್ಮಣ ಮಾತ್ರ ಹಿಂದೂ, ನಿಮ್ಮನ್ನೆಲ್ಲ ಕೌಂಟ್ ಮಾಡೋದಿಲ್ಲ. ನೋಡ್ರಿ, ಅಲ್ಲಿ ಲಿಂಗಾಯತರು, ವೀರಶೈವರು, ಜಂಗಮರು ಶೂದ್ರರ ಪಟ್ಟಿಯಲ್ಲಿದ್ದಾರ್ರಿ. ನೀವೇನು ಶೂದ್ರನು ಇದೇವು ನಾವು? ಯಾವ ಕಾಲಕ್ಕೂ ಕುರುಬರು ಶೂದ್ರರಲ್ಲ. ಮಲ್ಯಾಕ ತಿಳ್ಕೊಡ್ರಿ ನೀವು. ಜಿಲ್ಲೆಯಿಂದ ನೀವು ಮಾದರಿಯಾಗಿ ಪ್ರಾರಂಭ ಮಾಡಿ,
ಆಗತ್ತೆ ಗುರುಜಿ.
ಮಾದರಿಯಾಗಿ. ಹಾ, ಜೈ ಜೈ ರಾಯಣ್ಣ, ಕುರುಬರ ಜೈ ರಾಯಣ್ಣ.
ನಮ್ಮಲ್ಲಿ ಇದು ಬರ್ಲಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಕ್ಕೆ, ಬೋಲೋ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವ್ರಿಗೆ.
ಹಚ್ಚಪ್ಪ ಇದು.
ಅಲ್ಲಿ ನಮ್ಮ ಮನೆ ತಗಣ್ಯಾಗ ಐತೆ
ಹ್ಞೂ ಬನ್ನಿ ಎಲ್ಲರೂ ಬನ್ನಿ, ಹಿಂದೆ ಹಿಂದೆ ಬರ್ರಿ, ಪ್ರೇಕ್ಷಕರಾಗಬೇಡ್ರಿ. ಈ ಹುಡುಗರು ಭಾಳ ಜನ ಬರೀ ಪ್ರೇಕ್ಷಕರಾಗ್ತಾರೆ, ಪ್ರೇಕ್ಷಕ ಆಗ್ಬೇಡ್ರಿ, ಇನ್ವಾಲ್ವ್ಮೆಂಟ್ ಇರಬೇಕು ಒಳಗೆ. ಹಾಂ, ನೀನ ಚಪ್ಪ ಅದಕ್ಕೆ ಹಚ್ಚು.
ಅಜ್ಜಾರ ಹಿಂದೆ ಇದು ಅದ ಗಟ್ರಿ ಇದೆ.
ಹಾಂ, ಒಂದಕ್ಕೆ ಹಚ್ಚಿರಿ.
ವೀರ ಸಂಗೊಳ್ಳಿ ರಾಯಣ್ಣನವ್ರಿಗೆ, ಕರ್ನಾಟಕದ ಹುಲಿ ರಾಯಣ್ಣನಿಗೆ.
ಹ್ಞೂ, ಇನ್ನೇನು ಹಚ್ಚು. ಹ್ಞೂ, ಇಲ್ಲ ಬೆಳಗ್ಗೆ. ಹ್ಞೂ ಹ್ಞೂ, ಹೊಡಿಸಿ ಹೊಡಿಸಿ ಹೊಡಿತೀನಿ. ಹ್ಞೂ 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 ನೋಡಪ್ಪ, ಕೇಳಲಿ.
ಕೇಳ್ರಿ ಬಾ.
ಕೇವಲ ನಾವು ಕನಕದಾಸರನ ಉತ್ಸವ ಆಗಲಿ, ಸಂಗೊಳ್ಳಿ ರಾಯಣ್ಣನ ಉತ್ಸವ ಆಗಲಿ ಬರೇ ಮಾಡೋದ್ರಿಂದ ಏನಾಗೋದಿಲ್ಲ. ನಮ್ಮ ಧರ್ಮವನ್ನು ನಾವು ಬೆಳೆಸಬೇಕು, ನಮ್ಮ ಧರ್ಮವನ್ನು ಎತ್ತಿ ಹಿಡಿಬೇಕು. ಜಗತ್ತಿಗೆ ಧರ್ಮವನ್ನು ಕೊಟ್ಟವರು ಕುರುಬರು. ಇವ್ಯಾವ ಉಳಿದ ಗ್ರಂಥಗಳು ಇರಲಿಲ್ಲ. ಜಗತ್ತಿಗೆ ನಾಗರಿಕತೆಯನ್ನು ಕೊಟ್ಟವರು ಕುರುಬರು, ಜಗತ್ತಿಗೆ ಚಕ್ರವರ್ತಿಗಳು ಕುರುಬರು, ಜಗತ್ತನ್ನು ಆಳಿದ ಎಲ್ಲ ರಾಜವಂಶದವರು ಕುರುಬರು. ಇಷ್ಟೆಲ್ಲ ಇದ್ಕೊಂಡು ನಾವು ನಮ್ಮನ್ನು ತುಳಿತಾ ಇದ್ದಾರಲ್ಲ ಈ ಜನ, ನೀವು ಕುರುಬರು ಕೆಳಗಿನವರು ಕೆಳಗಿನವರು ಅಂತೇಳಿ ನೀವು ಹೆಂಗಪ್ಪ ಅವ್ರಿಗೆ ಮಣ್ಣಾಕ್ತೀರಿ? ಹಾಂ, ನಮ್ಮಲ್ಲೇ ಧರ್ಮದ ಕಿಚ್ಚು ಇರಬೇಕ ವಿನಾ ಬರೀ ಪಾರ್ಟಿ ಗೀರ್ಟಿ ಅವೆಲ್ಲ ಸರಿಯಾಗಿಲ್ಲ. ನಾವು ಇವತ್ತು ಕಾಂಗ್ರೆಸ್ ಇರ್ತದ ಹೋಗ್ತದ, ಬಿ ಜೆ ಪಿ ಇರ್ತದ ಹೋಗ್ತದ, ಆದ್ರೆ ಧರ್ಮ ಶಾಶ್ವತವಾಗಿರ್ತದೆ. ಈ ಧರ್ಮವನ್ನು ಕಾಯ್ಕೋಬೇಕೆ ನಾವಿನ. ನಾವೆಲ್ಲ ಹುಡುಗರು ಏನು ಮಾಡ್ತಾ ಇದ್ದೇವೆ ಅಂತಂದ್ರೆ ಬರೀ ಸುಮ್ಮನೆ ಅವ ಅವ ಬಿ ಜೆ ಪಿ ಕರೆದ್ರು ಜೈ ಅನ್ನೋದು, ಇವನು ಕರೆದ್ರು ಜೈ ಅನ್ನೋದು, ಅವನು ಕರೆದ್ರು ಜೈ ಅನ್ನೋದು.
ಇದು ಮೂರ್ಖತನ, ಗುಲಾಮಗಿರಿತನ. ಇದು ಕುರುಬರು ಮಾಡುವ ಗುಲಾಮಗಿರಿಗಳನ್ನು ಎಲ್ಲರೂ ಬಳಸ್ಕೋತಾ ಇದ್ದಾರೆ. ದಯಮಾಡಿ ಇಲೆಕ್ಷನ್ ಟೈಮ್ನಾಗ ನೀವು ಯಾರಿಗೆ ಓಟ್ ಹಾಕ್ಬೇಕು ಹಾಕ್ರಿ, ಬಟ್ ಅದಕ್ಕೂ ಪೂರ್ವದಲ್ಲಿ ನೀವೇನು ಒಂದು ಥರದ ಗುಂಡಾಗಿರಿಯನ್ನು ಮಾಡ್ತಿರಲ್ಲ, ನಮ್ಮ ಧರ್ಮಕ್ಕೆ ಅವಮಾನ ಅದು. ನಮ್ಮ ಧರ್ಮವನ್ನು, ನಮ್ಮ ಯುವಕರನ್ನು, ನಮ್ಮವ್ರನ್ನ ಬಳಸಿಕೊಂಡು ಈ ರಾಜಕಾರಣಿಗಳು ಮೇಲೆ ಬರ್ತಾ ಇದ್ದಾರೆ. ನಿಮ್ಮನ್ನೇನಾರು ತರ್ತಾ ಇದ್ದಾರಾ? ಕುರುಬರನ್ನ ತರ್ತಾ ಇದ್ದಾರಾ? ಇಲೆಕ್ಷನ್ ಆಗುವವರೆಗೆ ಓಟು ಕುರುಬರ ಬೋಣಿಗೆ ಅಂತೇಳಿ ನಿಮ್ಮ ಡಬ್ಬಿಯಲ್ಲಿ ಹಾಕ್ರಿ ಅಂತೇಳಿ ನಮ್ಮನ್ನೆಲ್ಲ ಪೂಜಾರಿಗಳನ್ನು ಕರ್ಕೊಂಡು ಹೋಗಿ ಹಾಕ್ತಾರೆ. ಇಲೆಕ್ಷನ್ ಆಗಿ ಕಲೆಕ್ಷನ್ ಅವನು ಮಾಡ್ದ, ಅವನ ಆರಿಸಿ ಬಂದ ಮೇಲೆ ಅಂದ್ರೆ ಅವ್ನ ಕುರುಬನವು ನಮ್ಮ ಮನೆಯೊಳಗೆ ಸೇರಿಸ್ಕೊಳ್ಳೋದಿಲ್ಲ ಇವರು. ಇದು ನಿಮ್ಗೆ ಗೊತ್ತೇ ಇಲ್ಲ. ನೀವು ಎಲ್ಲ ಜೈ ಹಿಂದೂ, ಅರೆ ಯಾ ಎಲ್ಲದರಿ ಹಿಂದೂ? ನಾವೆಲ್ಲ ಹಾಲು ಮತದವರು, ನಾವು ಹಿಂದೂಗಳಲ್ಲ. ಹಿಂದೂ ಅಂತ ಯಾವನಾದರೂ ಅನಿಸ್ಕೋತಂದ್ರೆ ಕೇವಲ ಬ್ರಾಹ್ಮಣ. ಮಲಿಯೊಳಗೆ ತಲೆಯಾಗಿಟ್ಕೊಳ್ರಿ, ಬ್ರಾಹ್ಮಣನ ಹೊರತಾಗಿ ಹಿಂದೂಗಳು ಅಲ್ಲ. ಬ್ರಾಹ್ಮಣನ ಹೊರತಾಗಿ ಯಾರೂ ಹಿಂದೂಗಳು ಅಲ್ಲ. ನಿಮ್ಮನ್ನ ನಮ್ಮ ಹಾಲುಮತ ಧರ್ಮದ ಜನರನ್ನ ಬಳಸಿಕೊಂಡು ನೀವು ಹಿಂದೂಗಳು ಅಂಥೇಳಿ ನಮಗೆ ಹೇಳಿ ಆ ತಾವು ಮೇಲೆ ಕುಂತ್ಕೊಂಡು ಅಧಿಕಾರ ಮಾಡ್ತಾರೆ. ಹೋರಾಟದಲ್ಲಿ ಒಬ್ಬರು ಬರ್ತಾರ ಬ್ರಾಹ್ಮಣರು, ಯಾರು ಇರ್ತಾರೆ ನೋಡ್ರಿ ನೋಡೋಣ. ಯಾಕ್ರೆ ನಿಮ್ಗೆ ತಿಳಿಯುದಿಲ್ಲ? ನಿಮಗೆ ಹೋರಾಟಕ್ಕೆ ಹಚ್ಚೋದು, ಅವನ್ ಸೇಫ್ ಆಗಿರೋದು. ಹೇಳ್ರಿ, ಇವತ್ತು ಒಬ್ಬರು ಈ ಜಗಳಾಟದಲ್ಲಿ ಹೊಡೆದಾಟನಲ್ಲಿ ಒಬ್ಬ ಬ್ರಾಹ್ಮಣ ಲೀಡರ್ ಮಕ್ಕಳದಾರೇನ್ರಿ? ಒಬ್ಬ ಭಾರತೀಯ ಜನತಾ ಪಕ್ಷದ ಮಗ ಅದಾನೇನ್ರಿ? ಯಾವನ ಭಾರತೀಯ ಜನತಾ ಪಕ್ಷದ ಪಕ್ಷದ ಎಮ್ ಎಲ್ ಎನ್ ಮಗ ಅವ ಅದಾನೇನ್ರಿ? ಯಾಕೆ ನಮ್ಮನ್ನ ಬಳಸ್ಕೊಳ್ತಾಕ ನಿಮ್ಗೆ ಅವಕಾಶ ಕೊಡ್ತಾ ಇದ್ದೀರಿ ನೀವು ಯುವಕರು? ಬನ್ನಿ ಇವತ್ತ ಆರ್ ಎಸ್ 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 ದೊಡ್ಡ ಪ್ರಶ್ನೆ ಅಂತ ಹೇಳ್ತೀರಿ. ಒಬ್ಬನರಲ್ಲಿ ಕುರುಬ ಲೀಡರ್ ಸಂಚಾಲಕ ಇದ್ದಾನೆ ಅಂತ ತೋರ್ಸ್ಕೊಟ್ಟು ಇದ್ದಾನ? ಒಬ್ಬನೂ ಇಲ್ಲ ರೀ ಅಲ್ಲಿ. ನಿಮ್ಮನ್ನ ಬಳಸ್ಕೋತಾರೆ, ಬಳಸಿಕೊಂಡು ತಾವು ಅಧಿಕಾರಕ್ಕೆ ಬರ್ತಾರೆ. ಅದು ಆಗ್ಲಿಕ್ಕೆ ಕೊಡಬೇಡ್ರಿ. ನಮ್ಮ ಧರ್ಮ, ನಮ್ಮ ಜಾತಿ, ಅದನ್ನ ಕೇಳ್ರಿ, ಪ್ರಶ್ನೆ ಮಾಡ್ರಿ ನೀವು. ಯಾರದಾರಿಪ್ಪ ಹೇಳ್ರಿ ನೋಡು ನಾನು. ಅಲ್ಲಿ ನೆಪ ಕೆಲವು ಇಲೆಕ್ಷನ್ದೊಳಗೆ ಏನೋ ಆರಿಸಿ ಬರ್ತಾನಂತ ಕುರುಬರಿಗೆ ಓಟ್ ಕೊಡ್ತಾರೆ, ಏನು ಸೀಟ್ ಕೊಡ್ತಾರೆ ಇವರು, ನಡೆಸೋದೆಲ್ಲ ಅವರೇ ಮಾಡ್ತಾರ.
ಇವತ್ತು ಎಲ್ಲ ಅವರೇ ಹೇಳ್ರಿ ನನಗೆ.
ಈ ಪೋಸ್ಟ್ ಎಲ್ಲ ಅವ್ರಿಗೆ ಬೇಕು ಗುರುಜಿ.
ನಾನು ಕೂಡ ಮೊದಲು ಆರ್ ಎಸ್ ಎಸ್ನೊಳಗಿದ್ದವನೇ, ತಲೆಗೆಟ್ಕೊಡ್ರಿ ರೆಕಾರ್ಡ್. ನಾನು ಯುತ್ತಿದ್ದಾಗ ಆರ್ ಎಸ್ ಎಸ್ನಲ್ಲಿ ಇದ್ದವನೇ. ಅಲ್ಲಿ ವಾತಾವರಣ ನೋಡಿಕೊಂಡು ನಮಸ್ಕಾರ ಅಂತ ಹೊರಗೆ ಬಂದವ ನಾನು. ಎಲ್ಲರೂ ಬ್ರಾಹ್ಮಣರೇ ಮೇಲೆ ಕಮಾಂಡಿಂಗು, ಆದ್ರೆ ನಮ್ಮನ್ನೆಲ್ಲ ದುಡಿಸ್ಕೊಂಡು ಜಾಡು ಓಡಿಸೋದು, ಕುರ್ಚಿ ಹಾಕ್ಸೋದು, ಎಲ್ಲ ಹಾಕ್ಸೋದು. ಏನು ನಮಗೆ ಮನುಷ್ಯತ್ವ ಇಲ್ಲ, ನಮಗೆ ಸ್ವಾಭಿಮಾನ ಇಲ್ಲ ಕುರುಬರಿಗೆ. ಈ ಕುರುಬರಿಗೆ ಸ್ವಾಭಿಮಾನ ಇದೆ ಅಂಥೇಳಿ ಇವತ್ತು ನಾವು ಇವತ್ತು ಪೂಜೆ ಮಾಡ್ತಾ ಇದ್ದೆವು. ಅದು ಇವತ್ತಿನ ಕಾಲಕ್ಕೆ ನಾವು ಯಾಕೆ ಅದನ್ನು ಗೊತ್ತು ಹಿಡಬಾರ್ದು? ಹಿಂದೂ ಅಂದರೆ ಕೇವಲ ಬ್ರಾಹ್ಮಣರು ಮಾತ್ರ ಹಿಂದೂಗಳು, ಉಳಿದವರೆಲ್ಲರೂ ಕೂಡ ನಾವು ಏನಿದ್ರೆ ಹಾಲುಮತ ಧರ್ಮದವರು. ನಮ್ಮದೇ ಆದ ಧರ್ಮ ಇದೆ. ಅದನ್ನು ಬಿಟ್ಟುಕೊಂಡು ನೀವು ಯಾವನವನು ಹೇಳಿದ್ರೆ ನಾನು ಹಿಂದೂ ರೀ, ನಾನು ಹಿಂದೂ ರೀ, ಎಲ್ಲಿ ಎಲ್ಲಿ ಯಾವ ಹಿಂದೂ ರೀ, ಯಾವ ಹಿಂದೂ? ಅವು ಬ್ರಾಹ್ಮಣ ಮಾತ್ರ ಹಿಂದೂ, ನಿಮ್ಮನ್ನೆಲ್ಲ ಕೌಂಟ್ ಮಾಡೋದಿಲ್ಲ. ನಿಮ್ಮನ್ನ ಅಧಿಕಾರದಲ್ಲಿ ಕೂಡ್ಸಿದ್ ನನಗೆ ನನಗೆ ತೋರಿಸ್ಕೊಡ್ರಿ ಎಲ್ಲರೂ. ಒಬ್ಬ ಯಾವನಾರ ಹಿಂದೂ ಈ ನಮ್ಮ ಕುರುಬನ್ನ ಒಬ್ಬ ಹಿಂದೂ ಸ ಸ ಇದರಲ್ಲಿ ಸಮಾಜದಲ್ಲಿ ವೇದಿಕೆಯಲ್ಲಿ ಕೂಡ್ಸಿದಾರ, ಕರೀತಾರೆ ನಿಮ್ಗೆ ಸರ್? ಇದು ಸ್ವಾಭಿಮಾನ ಇಟ್ಕೊಡ್ರಿ, ಇದು ಸ್ವಾಭಿಮಾನ ಇಟ್ಕೊಡ್ರಿ. ನಮ್ಮ ಧರ್ಮ, ನಮ್ಮ ಜಾತಿ ಇಂಪಾರ್ಟೆಂಟು.
ನಾಲೆಡ್ಜ್ ಬೇಕು, ನಾಲೆಡ್ಜ್ ಬೇಕು.
ರಾಜಕೀಯ ಏನೂ ಇಲ್ಲ, ಅದು ರಾಜಕೀಯ ಸುಮ್ಮನೆ ಬಳಸ್ಕೊಳ್ಳೋದು. ಕಾಂಗ್ರೆಸ್ನಾಗಿದ್ದವು ಬಿ ಜೆ ಪಿ ಬರ್ತಾನೆ, ಬಿ ಜೆ ಪಿ ಇದ್ದವು ಕಾಂಗ್ರೆಸ್ಸಿಗೆ ಬಂದಿರ್ತಾನೆ, ಮತ್ತು ಹಂಗಾದ್ರೆ ಎಲ್ಲಿ ಮತ್ತೆ ಧರ್ಮ ಉಳಿತಲ್ಲಿ? ಅದಕ್ಕೆ ರಾಜಕಾರಣಿಗಳನ್ನು ಭಾಳಷ್ಟು ತಲೆಗೆ ಹಾಕೋಕೆ ಹೋಗ್ಬೇಡ್ರಿ. ಯಾವ ರಾಜ ಪಕ್ಷ ನಮಗೆ ನಮ್ಮ ಕುರುಬರಿಗೆ ಹಿತ ಮಾಡ್ತದೋ ಅಂಥವ ನಮ್ಮವ. ಬಳಸ್ಕೊಂಡು ಒಗೆದು ಬಿಡ್ತಾನಲ್ಲ ಕರಿಬೇವಿನಂಗ. ಕರಿಬೇವಿನಂಗೆ ಯಾರು ತಿಂತೀರೇನು ನೀವು? ಯಾರು ತಿಂತೀವಿ ಹೇಳ್ರಿ ನೋಡು. ಕರಿಬೇವನ್ನ ಬಿಟ್ಟು ನಮ್ಮನ್ನು ಕರಿಬೇವು ಅಂತ ಉಪಯೋಗ ಮಾಡ್ಕೊತೀರಿ, ಆಮೇಲೆ ನಿಮ್ಮನ್ನು ಹೊರಗೆ ಹಾಕಿಬಿಡ್ತೀರಿ. ಅದಕ್ಕೆ ಯಾವುದೇ ರಾಜಕಾರಣಿ ಇರಲಿ, ನಾನು ಯಾ ಈ ರಾಜಕಾರಣಿ ಆ ಕಾರಣಿ ಅಂತ ಯಾವ ರಾಜಕಾರಣ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾವುದೇ ರಾಜಕಾರಣಿ ಇರಲಿ, ನಮ್ಮನ್ನು ಬಳಸಿಕೊಂಡು ತಾನು ಬಂದು ತಾನು ಕೋಟ್ಯಾನು ಕೋಟಿಗಟ್ಟಲೆ ಆಸ್ತಿ ಮಾಡ್ತಾನ. ಬರೀಪ ಕುರುಬರೆಲ್ಲ ನೀವು ಬೆಣ್ಣೆ ಹತ್ತಿದ್ರಿ ತೊಗೊಳ್ರಿ, ನಿಮಗೊಂದು ಎರಡು ಎರಡು ಲಕ್ಷ ರೂಪಾಯಿ ತೊಗೊಂಡ್ರಿ ಅಂತ ಯಾವನಾರ ಅಂದಿದ್ದಾನೆ ಹೇಳ್ರಿ ನನಗೆ.
ನಾವು ಹೋಗಿ ಕೇಳಿದ್ರೆ ಕೊಡಲ್ಲ ಅವರು
ಅದಕ್ಕೆ ನಮ್ಮ ಸಂಘಟನೆ ಇರ್ರಿ, ಆ ಸಂಘಟನೆ ಒಯ್ದು ಯಾವುದೇ ರಾಜಕೀಯ ಪಾರ್ಟಿಗೆ ನೀವು ಅಡವು ಇಡಬೇಡ್ರಿ, ಇಂಡಿಪೆಂಡೆಂಟ್ ಆಗಿರ್ರಿ ನೀವು.
ನಿಮ್ಮನ್ನ.
ಅದಕ್ಕೆ ಯುವಕರು ಇವತ್ತು ಬದಲಾವಣೆ ಆಗ್ಬೇಕಾಗಿದೆ. ಕರ್ನಾಟಕದಲ್ಲಿರುವಂತಾಗಲಿ, ಭಾರತ ದೇಶದಲ್ಲಿರುವಂತಾಗಲಿ, ನಾನು ಉತ್ತರ ಪ್ರದೇಶದಾಗ ಹೋದಾಗಲೂ ಇದೇ ಮಾತಾಡ್ತೀನಿ, ಗುಜರಾತ್ನಲ್ಲಿ ಇದೇ ಮಾತಾಡ್ತೀನಿ, ಮಹಾರಾಷ್ಟ್ರನಲ್ಲಿ ಇದೇ ಮಾತಾಡ್ತೀನಿ ನಾನು. ಯುವ ಕಮ್ಮ ಕುರುಬರು ಯುವಕರು ಒಂದು ಸಂಘಟನೆ ಆಗ ಭಾರತ ದೇಶದಲ್ಲಿ ಇವತ್ತು ಎಷ್ಟು ಗುಡಿಗಳಿದಾವಲ್ಲ, ಇವಿಷ್ಟೂ ಗುಡಿಗಳು ನಾವು ಕುರುಬರು ಕಟ್ಟಿದ್ದು, ಇವ್ರು ಯಾರೂ ಕಟ್ಟಿಲ್ಲ.
ಹದಿನೆಂಟುನೂರ ಎಪ್ಪತ್ತೊಂದರದಾಗ ಮೊಟ್ಟ ಮೊದಲನೆಯದಾಗಿ ನಮ್ಮಲ್ಲಿ ಬ್ರಿಟಿಷರು ಜನಗಣತಿ ಮಾಡ್ತಾರ. ಆ ಜನಗಣತಿಯ ಪಟ್ಟಿ ಇವತ್ತು ಸರ್ಕಾರದಲ್ಲಿ ಇದೆ, ನೋಡ್ರಿ. ಅಲ್ಲಿ ಲಿಂಗಾಯತರು, ವೀರಶೈವರು, ಜಂಗಮರು ಶೂದ್ರರ ಪಟ್ಟಿಯಲ್ಲಿದ್ದಾರ್ರಿ. ನೀವೇನು ಶೂದ್ರನು ಇದೇವು ನಾವು? ಯಾವ ಕಾಲಕ್ಕೂ ಕುರುಬರು ಶೂದ್ರರಲ್ಲ. ಮಲ್ಯಾಗ ತಿಳ್ಕೊಡ್ರಿ ನೀವು. ಶೂದ್ರ ಯಾರು ಇದ್ರಪ್ಪ ಅಂದ್ರೆ ಹೇಳ್ತೀನಿ ನಾನು, ನಾನು ದಾಖಲೆ ಪ್ರಕಾರ ಹೇಳ್ತೀನಿ. ಹದಿನೆಂಟು ನೂರ ಎಪ್ಪತ್ತೆರಡರ ಜನಗಣತಿಯಲ್ಲಿ ಲಿಂಗಾಯತರನ್ನ, ವೀರಶೈವರನ್ನ ಶೂದ್ರರ ಪಟ್ಟಿಯಲ್ಲಿ ಎಣಿಕೆ ಮಾಡಿದ್ದಾರೆ. ಹಾಗಾದ್ರೆ ಅವ್ರು ಯಾರೀಗ? ಹತ್ತೊಂಬತ್ತು ನೂರ ಮೂವತ್ತೊಂದರ ಜನಗಣತಿಯಲ್ಲಿ ಇವರಿಗೆ ವಿಶೇಷವಾದ ಲಿಂಗಾಯತ ಅಂತ ಹೇಳಿ ಕೊಟ್ಟರು. ಅಲ್ಲಿಂದ ಇವರು ಲಿಂಗಾಯತರಾದರು, ಆದ್ರೆ ಉಚ್ಚ ಮಟ್ಟದವರಾಗಲಿಲ್ಲ. ನನ್ನ ಅಜ್ಜ, ನಾವು ನಾವು ಮರಗಮ್ಮನ ಪೂಜಾರಿಗಳು, ನಾವು ನಮ್ಮ ತಾಯಿ ತವರು ಮನೆಯವರು ರೇವಣ ಸಿದ್ಧನ ಪೂಜಾರಿಗಳು. ನಾನು ಸೂಟಿಯಲ್ಲಿ ಸ ಚಿಕ್ಕವನಿದ್ದಾಗ ಹೋದಾಗ ಯಾವನೋ ಒಬ್ಬ ಹುಡುಗ ಚಂದ ಚೆನ್ನಾಗಿ ಡ್ರೆಸ್ ಹಾಕಿದ್ದಾನಂತ ತಿಳ್ಕೊಂಡು ನನ್ನ ಹೆಗಲ ಮೇಲೆ ಕೈ ಇಟ್ಟೆ ಅವನಿಗೆ. ನಮ್ಮ ಅಜ್ಜ ನೋಡಿದ, ನಾಲ್ಕು ಕೊಡ ನೀರು ತಗೊಂಡು ದನಕ್ಕೆ ಬಡ್ದಂಗೆ ಬಿಡೋದು ನೀರು ಸುರಿಬಿಟ್ಟ ನನಗೆ. ನಾನು ಹುಚ್ಚಾಗ್ಬಿಟ್ಟೆ. ಯಾಕವನ್ನ ಯಾಕೆ ನನಗೆ ಹೊಡೆದ್ರಿ? ಏ ಅವ ಅವ ಲಿಂಗಾಯತರ ಅವನು ಅಂದ್ಬಿಟ್ಟ ನನಗೆ. ಸರ್, ಹೇಗಾಗಬಾರ್ದು ನನಗೆ? ನನ್ನ ಚಿಕ್ಕ ವಯಸ್ಸಿನಲ್ಲಿ ಲಿಂಗಾಯತರನ್ನ ನಾವು ಯಾರೂ ಮುಟ್ಟಿಸ್ಕೋತಿದ್ದಿಲ್ಲ. ಇದು ವಾಸ್ತವ ಸತ್ಯ. ನನ್ನ ಬುಕ್ಸನ್ನೆಲ್ಲ ಬರೆದಿದ್ದೀನಿ. ನಾನು ಹೇಳಿದ್ರೆ ನಿಮ್ಮ ದಮ್ ಇದ್ರೆ ನಾನು ಕೋರ್ಟ್ಗೆ ಹಾಕ್ರಿ ಅಂತ ಹೇಳ್ತೇನೆ. ನೀವೆಲ್ಲರೂ ಹದಿನೆಂಟುನೂರ ಮೂವತ್ತೊಂದರ ಪೂರ್ವದಲ್ಲಿ ನೀವೆಲ್ಲರೂ ಶೂದ್ರರು ಅಥವಾ ದಲಿತರು ಅಥವಾ ಎಸ್ ಸಿಗಳು. ನಮ್ಮ ಹೆಗಲ ಮೇಲೆ ಕೂತ್ಕೊಂಡು ನಮ್ಮನ್ನೇ ಆಳುವ ಮಟ್ಟಿಗೆ ಇವತ್ತು ಬಂದಿದ್ದಾರೆ. ಹಾಂ, ಏನು ರೀ ಇವತ್ತು? ಅದಕ್ಕೆ ದಯಮಾಡಿ ನಿಮ್ಮಲ್ಲೇ ಪರಿವರ್ತನೆ ಆಗಬೇಕು, ನಮ್ಮ ಜನರಲ್ಲೇ ಪರಿವರ್ತನೆ ಆಗಬೇಕು.
ಹಲೋ.
ನಾವು ದೊಡ್ಡವರು ಅನ್ನೋದು ಅದು ಬಿಟ್ಟು ಬಿಡ್ತೀವಿ ನಾವು, ಅವ್ರು ದೊಡ್ಡವರು ಅಂತ ಹೇಳ್ಬಿಟ್ಟು ಹೊಂಟು ಬಿಟ್ಟಿರ್ತೀವಿ ನಾವು.
ಇಲ್ಲ, ನಮ್ಮಲ್ಲಿ ಏನಾಗೈತಂದ್ರೆ ನಾವೊಂದು ನಾಲ್ಕೈದು ಜನ ಲೀಡರ್ ಆಗ್ಬಿಡೋದು, ಅವ್ರೊಂದು ನಾಲ್ಕೈದು ಜನ ಲೀಡರ್, ನಾನು ಹೆಚ್ಚು ನೀನು ಹೆಚ್ಚು, ಇದು ಬಂದ್ಬಿಡು.
ಹಾಂ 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 ಅದು ಮಾಡಬಾಡ್ರಿ. ಧರ್ಮದ ವಿಷಯ ಬಂದಾಗ ನೀವು ಜಗಳ ಬೇಡ್ರಿ.
ಅದೇ ಬಂದ ನಾವು ಕೆಟ್ಟಿರೋದು.
ಧರ್ಮದ ವಿಷಯ ಬಂದಾಗ ನೀವು ಒಂದು, ಅವ್ರು ಹೆಂಗೆ ಧರ್ಮದ ವಿಷಯದಲ್ಲಿ ಒಂದಿರ್ತಾರೆ, ಅವರು ಜಾತಿ ವಿಷಯದಲ್ಲಿ ಅವ್ರು ಹೆಂಗಿರ್ತಾರೆ? ಹಾಂ, ಯಾವ್ಯಾವನ ಮೂಲ್ಯಾಗ ತಿರ್ಬೋಕ ನನ್ನ ಮಗ ಬಂದು ಅವನ ಲೀಡರ್ ಅಂತಾನವ.
ನಿಮ್ಗೆ ಸಾಮರ್ಥ್ಯ ಇರ್ತದೆ, ಶಕ್ತಿ ಇರ್ತದೆ, ಬುದ್ಧಿ ಇರ್ತದೆ, ಆದರೆ ನೀವು ದೊಡ್ಡವರಲ್ಲ. ನನ್ನ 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 ಸ್ವಂತ ಕಥೆ ಹೇಳಿನಿ. ನಾಲ್ಕನೇ ಎತ್ತಿ ಇದ್ದಾಗ ನನ್ನ ಒಡೆದ ನನ್ನ ಘಟನೆ ಇದು.
ಜಾಣ ಅಂತ ಬಿಟ್ರ ಅವನ್ನ
ಗುರುಗಳಿಗೆ ಆ ಲಿಂಗಾಯತರು ಸ್ವಾಮಿಗಳು ಮುಟ್ಟಿದಕ್ಕೆ ಅವರು ಇವ್ರ ತಾತನವರು ಅವ್ನ ಯಾಕೆ ಮುಟ್ಟ ದಲಿತ ಅಂತ ಇವ್ರನ್ನ ಒಳಗೆ ಕಳ್ಕೊಳಕ್ಕೆ ಯತ್ನ ಮಾಡಿದ್ದಾರೆ.
ಅವನು ಯಾಕೆ ಮುಟ್ಟಿದ್ರು ಅಂಥೇಳಿ ನನಗೆ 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 ಗೊತ್ತಿದ್ದಿಲ್ಲ ಅವಾಗ. ಅವಾಗ ಅವ್ರು ಲಿಂಗಾಯತರು ಯಾರೋ ಇದ್ದಿಲ್ಲ ಒಟ್ಟು.
ಬರ್ರಿ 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 ಬರ್ರಿ.
ಕರೆಸಿದೆ ಕರೆಸಿದ್ನಪ್ಪ ಕರೆಸಿದೆ.
ಅದಕ್ಕೆ ಏನಾಗ್ಬಿಡತ್ತಪ್ಪ ಅಂದ್ರೆ ಇದು ಬೆಳೆದ್ ಬಿಡತ್ ನಮಗೆ.
ಏನು ಹಾಂ ಇದನ್ನು
ಅದನ್ನ ಟೈಮ್ ಬಂದಾಗ ತುಳ್ಕೊಂಡು ಒಂದಾಗ್ಬೇಕು.
ನಮ್ಮ ಬ್ರದರ್ ಗುರುಜಿ, ನಮ್ಮ ಬ್ರದರ್ ದೊಡ್ಡಪ್ಪನ ಮಗ
ದಯಮಾಡಿ ಏನಪ್ಪ, ಹಾಂ ಬರ್ರಿ, ಭಾಳ ಸಂತೋಷ.
ಬೀಗ ಮಾಡ್ರಿ ಬೀಗ.
ಹ್ಞೂ ಪರಿವರ್ತನೆ ಆಗಬೇಕು ಅಂತ ನಾನು ಹೇಳ್ತೀನಿ. ನನ್ನ ಜೀವನ ನನಗೆ ಎಷ್ಟೋ ಜನ ಮರ್ಡರ್ ಮಾಡ್ತೀನಿ ಅಂತ ಹೇಳಿದರು. ನಾನು ಜ್ಯೋತಿಷ್ಯ ಶಾಸ್ತ್ರಜ್ಞ. ನಾನು ಅವ್ರಿಗೆ ಹೇಳಿದೆ, ನಾನು ಹೆಂಗೆ ಸಾಯ್ಬೇಕು ಅನ್ನೋದು ನನಗೆ ಗೊತ್ತದ. ಹಾಂ, ದೊಡ್ಡ ದೊಡ್ಡ ಮಠಗಳಲ್ಲಿ ಭಾಷಣ ಮಾಡ್ತೀನಿ ನಾನು. ಇವತ್ತೆಲ್ಲ ಮೂರು ಮೂರು ತಾಸು ಮಾತಾಡ್ತೀನಿ ನಾನು. ವೀರಶೈವ ಮಠದಾಗ ಮಾಡ್ತಾ ಇರ್ತೀನಿ, ಲಿಂಗಾಯತರ ಮಠದಾಗ ಮಾತಾಡ್ತೀನಿ, ಎಲ್ಲಲ್ಲೇ ಮಾತಾಡ್ತೀನಿ ನಾನು. ನಾನು ಭಾಳ ಮಂದಿಗೆ ಹೇಳಿದೆ, ಮರ್ಡರ್ ಮಾಡ್ತಿ. ನಾನು ಒಂದು ಭಾಷಣದಲ್ಲಿ ಹೇಳಿದೆ, ನಾನು ದೊಡ್ಡ ಮಠದಲ್ಲಿ, ನೀವು ನನಗೊಂದು ವೇಳೆ ಮರ್ಡರ್ ಮಾಡಿದ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಬಸವಣ್ಣನ ಮೂರ್ತಿಗಳನ್ನು ಕಿತ್ತು ಹೋಗಿದ್ದಾರೆ ನಮ್ಮ ಜನ, ಅಲ್ಲಿ ಚಂದ್ರಕಾಂತ್ ಗುರೂಜಿಯವರ ಮೂರ್ತಿ ಕೂಡಿಸ್ತಾರೆ, ಇದನ್ನು ತಲೆಗೆಟ್ಕೊಡ್ರಿ ಅಂತೇಳಿ. ನಾವು ನಾ ಯಾರಿಗೂ ಹೇಳಲ್ಲ, ಯಾವ ಚೀಫ್ ಮಿನಿಸ್ಟರ್ಗೂ ಕೇಳಲ್ಲ ನಾನು. ನನ್ನ ಭಾಷಣಗಳನ್ನು ನೀವು ಕೇಳಿಲ್ಲ. ನನ್ನ ವಿಡಿಯೋ ಯೂಟ್ಯೂಬ್ ಮಾಡಿರಿ, ಯೂಟ್ಯೂಬ್ನೊಳಗೆ ನೋಡ್ರಿ ನಂದು ವಿಡಿಯೋದು Halumata dharma ಅಂತ ಒಂದು ಯೂಟ್ಯೂಬ್ ಅದ, ಹೇಳ್ರಿ ನಾನು ಹೆಂಗೆ ಮಾತಾಡ್ತೀನಿ ಕೇಳ್ರಿ.
ಹಾಂ ಕೇಳಿ
ಅಲ್ಲಿಂದ ನೀವು ಮಾದರಿಯಾಗಿ ಪ್ರಾರಂಭ ಮಾಡಿ,
ಆಗತ್ತೆ ಗುರುಜಿ.
ಮಾದರಿಯಾಗಿ. ಹಾಂ,
ಜೈ ರಾಯಣ್ಣ,
ಜೈ ಜೈ ರಾಯಣ್ಣ, ಕುರುಬರ ಜೈ ರಾಯಣ್ಣ. ಹಾಂ,
ಸಂಗೊಳ್ಳಿ ರಾಯಣ್ಣನವ್ರಿಗೆ, ಸಂಗೊಳ್ಳಿ ರಾಯಣ್ಣನವ್ರಿಗೆ.
ತಮ್ಮ ಇತಿಹಾಸ ಗೊತ್ತಿಲ್ಲ. ನಾನು ಸಿದ್ದರಾಮಯ್ಯವರಿಗೆ ಬೈತೀನಿ ಒಮ್ಮೊಮ್ಮೆ, ಇಲ್ಲಿ ಓಪನ್ ಆಗಿ ಸಿದ್ದರಾಮಯ್ಯವರ ಮೊದಲು ನೀವು ಇತಿಹಾಸ ಓದ್ಕೊಳ್ರಿ.
ಹೌದ್ರಿ, ಅದ್ರಾಗೇನೆ
ನೀವು ಬರೀ ಮುಖ್ಯಮಂತ್ರಿ ಆದ್ರೆ ಏನು ಮಾಡ್ತೀರಿ ನೀವು? ಏನು ನಮ್ಮೊಬ್ಬರಿಗೆ ಇದ್ದೀರಿ ನೀವು? ಕೇಳ್ಕೊಳ್ಳಿಲ್ಲ ಅಂತಂದ್ರೆ
ಧೈರ್ಯನೂ ಬರಲ್ಲ ಮಾತಾ.
ಬಾರ್ದು ಮಾತಾಡ. ಈಗ ನೋಡಿ, ನಾ ಧೈರ್ಯ ಓಪನ್ ಆಗಿ ಮಾತಾಡ್ತೇನೆ. ಯಾವುದ್ರ ಬೆಂಗಳೂರು, ಮೈಸೂರು ಎಲ್ಲಿ ಹೋದ್ರು ನಾನು ಮಾತಾಡ್ತೇನೆ.
ಇದನ್ನ ಸ್ಪಷ್ಟವಾಗಿ
ಪುಸ್ತಕ ಪುಸ್ತಕ ಬೇಕಲ್ರಿ, ಪುಸ್ತಕ ನಿಮ್ಮ ಕಡೆ ಸಿಗ್ತಾವ್ರ?
ಹಾಂ, ಅದೇ ತೊಗೊಳ್ರಿ, ಇದಾವೆ ಇದಾವೆ ನನ್ನ ನನ್ನ ಕಾರ್ನಲ್ಲಿ ಇದಾವೆ, ಇದೇ ಕಾರ್ನಲ್ಲಿ ಇದಾವೆ.